ಹೇ ಎವ್ರಿವನ್, ಇವತ್ತು ವೈಕುಂಠ ಏಕಾದಶಿ ಸ್ಪೆಷಲ್ ಆಗಿ ನಾನು ಗೋವಿಂದನ ದರ್ಶನ ಮಾಡೋಕ್ಕೆ ಹೋಗ್ತಿದ್ದೀನಿ. ಎಲ್ಲಿ ಗೊತ್ತಾ? ನಮ್ಮ ಕನಕಪುರ ರೋಡಲ್ಲಿರೋ. ಸೊ ತಡ ಇವತ್ತು ಏಕಾದಶಿ ಆಗಿರೋದ್ರಿಂದ ನಾನು ಭಗವಂತನಲ್ಲಿ ಕೇಳ್ಕೊಡ್ತೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಜೊತೆಗೆ ಇಲ್ಲೇನು ಗೊತ್ತಾ, ತುಂಬ ಒಳ್ಳೆ ಬ್ಯೂಟಿಫುಲ್ಲಾಗಿ ವ್ಯೂ ಸಿಗುತ್ತೆ. ಸಂಜೆ ಆಯಿತು ಅಂತ ಹೋದಾಗ ಒಳ್ಳೆ ತಂಪಾದ ಗಾಳಿ, ಸುತ್ತಮುತ್ತ ಸಿಟಿ ವ್ಯೂಸ್. ನಿಮಗೆ ಮಹಾಲಕ್ಷ್ಮಿ ಲೇಔಟಲ್ಲಿ ಇಷ್ಟೊಂದು ನೀಟಾಗಿ ವ್ಯೂಸ್ ಕಾಣಲ್ಲ, ಬಟ್ ಇಲ್ಲಿ ಅಂತೂ ಸೂಪರಾಗಿದೆ. ಅವರಂತೂ ಒಳ್ಳೆ ಜಾಗನ ಅಕ್ವೈರ್ ಮಾಡ್ಕೊಂಡು ಅಕ್ವೈರನ್ನು ತೊಗೊಂಡಿದ್ದಾರೆ ಅಂತ. ಇಲ್ಲಿ ಏನಂದರೆ ವೈಕುಂಠ ಏಕಾದಶಿ ಅಲ್ವಾ, ತುಂಬ ರಶ್. ಜೊತೆಗೆ ಗೋಲ್ಡ್ ಪಾಸ್ ಅಂತೆ, ಸಿಲ್ವರ್ ಪಾಸ್ ಅಂತೆ, ಏನೇನೋ ಪಾಸ್ಗಳೆಲ್ಲ ಮಾಡಿಕ್ಬಿಟ್ಟಿದ್ದಾರೆ. ಪಾಪ ಸೆಕ್ಯೂರಿಟಿ ಗಾರ್ಡ್ಗಳಂತೂ ಇವ್ರನ್ನೆಲ್ಲ ಅಲ್ಲಿಂದ ಇಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಸಾಕಾಯಿತು. ಬಟ್ ಟೂ ವೀಲರಲ್ಲಿ ಹೋಗೋರು ಆರಾಮಾಗಿ ಹೋಗಿದ್ದು ಬರ್ಬೋದಿತ್ತು. ನಮಗಿದು ಮುಂಚೆ ಗೊತ್ತಾಗಿ ನಾವು ಟೂ ವೀಲರಲ್ಲೇ ಹೋದ್ವಿ. ನೀವು ಏನಾದರೂ ಆಟೋ ಅಥವಾ ಕ್ಯಾಬ್ ಮಾಡಿಕೊಂಡ್ರೆ ನೀವು ಫಸ್ಟ್ ಎಂಟ್ರೆನ್ಸಲ್ಲೇ ಇಳ್ಕೊಂಡು ಅವ್ರದ್ದೇ ಓನ್ ಮಿನಿ ಬಸ್ಸಸ್ ಇತ್ತು, ಅದನ್ನ ಕಳಿಸ್ತಿದ್ರು. ಅಲ್ಲಿಂದ ಕರ್ಕೊಂಡು ಹೋದ್ರೆ ವಾಪಸ್ ಕರ್ಕೊಂಡು ಅಲ್ಲೇ ಬಿಡ್ತಾರೆ. ಎಂಟ್ರಾದಾಗ ನಿಮಗೆ ಫಸ್ಟ್ ಸಿಗೋದು ರಾಧಾಕೃಷ್ಣ. ರಾಧಾಕೃಷ್ಣ ಮತ್ತು ಅದೆಲ್ಲ ಏನು ಮಾಡಿದಂದರೆ ಕಪ್ಪು ಶಿಲೆಯಲ್ಲಿ ಕೆತ್ತಿದ್ದಾರೆ, ಎಲ್ಲ ಏಕಶಿಲಾ ಅಂತ ಹೇಳ್ತಲ್ಲ ಹಾಗೆ. ಜೊತೆಗೆ ಇವಾಗ ISKCON ಅಂದಮೇಲೆ ಅದು ಇರಲೇಬೇಕಲ್ವಾ, ನಮ್ಮ ಕೃಷ್ಣ ಇಲ್ಲ ಅಂದ್ರೆ ಹೆಂಗಿರುತ್ತೆ ಅದೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ನೀವು ಎಂಟ್ರೆನ್ಸ್ ಆದ ತಕ್ಷಣ ನಿಮಗೆ ಏಳು ಬಾಗಿಲುಗಳು ಹೇಗೆ ದ್ವಾರಗಳಿದೆಯೋ ತಿರುಪತಿಲಿ, ಸೇಮ್ ಕೂಡ ಇಲ್ಲೂ ಹಾಗೆ ಇದೆ. ಸೇಮ್ ಡಿಟ್ಟೋ ಅವ್ರು ಏನು ಇದು ಮಾಡಿದ್ರು ಹಾಗೆ ಮಾಡಿದ್ದಾರೆ. ಯಾಕಂದರೆ ನಾವು ತಿರುಪತಿ ದೇವ್ರ ದರ್ಶನ ನಾವು ಇಲ್ಲೇ ದರ್ಶನ ಮಾಡ್ಬೋದು ಅಂತ. ಜೊತೆಗೆ ನೀವು ಎಂಟ್ರಾದ ತಕ್ಷಣ ಒಂದು ಗೋಲ್ಡ್ ಸ್ತಂಭ ಅಂತ ಹೇಳ್ತೀವಲ್ಲ ಹಂಗೆ ಬರ್ತದೆ, ಫುಲ್ ಚಿನ್ನದಿಂದ ಲೇಪನೆ ಮಾಡಿದ್ದಾರೆ. ಅದಾದಮೇಲೆ ನಿಮಗೆ ನರಸಿಂಹಮೂರ್ತಿ ಸಿಗುತ್ತೆ ಒಂದು ದರ್ಶನ ಮುಗಿಸ್ಕೊಂಬಂದಮೇಲೆ. ಇಲ್ಲಂತೂ ಇವತ್ತು ಏಕಾದಶಿ ಆಗಿರೋದ್ರಿಂದ ಸುತ್ಕೊಂಡು ಸುತ್ಕೊಂಡು ಹೋಗೋ ಥರ ಇತ್ತು. ನೀವು ನಾರ್ಮಲ್ ಡೇಲಿ ಹೋದಾಗ ನಿಮ್ಗೆ ಡೈರೆಕ್ಟಾಗೇ ಬಿಡ್ತಾರೆ. ಯಾರಿಗಾದ್ರೂ ಗೋಲ್ಡ್ ಪಾಸ್ ಸಿಕ್ಕಿತ್ತು ಅಂದರೆ ಅವರು ಅದೃಷ್ಟವಂತರು, ಯಾಕಂದರೆ ಅವ್ರಿಗೆ ಫಸ್ಟ್ ದ್ವಾರಕ್ಕೆ ಬಿಟ್ಬಿಡ್ತಾರೆ. ನಮಗೆ ಯಾವ ಪಾಸು ಸಿಕ್ಕಿಲ್ಲ, ಹಾಗೆ ನಾವು ಕ್ಯೂವಲ್ಲೇ ಹೋಗಿದ್ವಿ. ನಾರ್ಮಲಾಗಿ ನಮಗೆ ಎಲ್ಲಿ ದರ್ಶನ ಆಗುತ್ತೋ ದೇವ್ರಂತ ಅಂದ್ಕೊಂಡ್ರೆ ನಮ್ಗೆ ಅಲ್ಲೇ ದರ್ಶನ ಸಿಗೋದು. ಸೊ ಫೈನಲಾಗಿ ನಮಗೆ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ ದರ್ಶನ ಆಯಿತು. ಹೊರಗಡೆ ಬಂದ ತಕ್ಷಣ ಆ ಚಂದ್ರ ಬಂದು ಗೋಪುರದ ಮೇಲೆ ನೀಟಾಗಿ ಬೀಳೋ ಥರ ಇತ್ತು. ಅದು ನೋಡಿ ತುಂಬ ಜನ ಕಣ್ ತುಂಬಿಕೊಂಡ್ರು, ಜೊತೆಗೆ ಒಂದಷ್ಟು ವೀಡಿಯೋ ಕ್ಲಿಪ್ ಮಾಡಿಕೊಂಡ್ರು. ಮುಗಿಸ್ಕೊ ಬಾಲಾಜಿ ದರ್ಶನ ಮುಗಿಸ್ಕೊಂಡು ಈಚೆ ಬಂದಾಗ ರೈಟ್ ಸೈಡಲ್ಲಿ ನಿಮಗೆ ರಾಜಲಕ್ಷ್ಮಿ ಪದ್ಮಾವತಿಯವರ ದರ್ಶನ ಆಗುತ್ತೆ. ಅದಂತೂ ಅಪ್ಪ ನೋಡೋಕ್ಕೆ ಆಗಲ್ಲ, ಅಷ್ಟು ಕಣ್ ತುಂಬ್ಕೊಳ್ಳೋ ಥರ ಇತ್ತು. ತುಂಬ ಚೆನ್ನಾಗಿದೆ, ಎದ್ದು ಬರೋ ಥರ ಮೂರ್ತಿ ಇದು. ಜೊತೆಗೆ ಒಂಥರ ವೈಬ್ರೇಷನ್ಸ್ ಇತ್ತು.
ಏಕಾದಶಿ ಆಗಿರೋದ್ರಿಂದ ಸ್ಪೆಷಲ್ಲಾಗಿ ಸಂಗೀತ ಎಲ್ಲ ಇದ್ದೇ ಇರುತ್ತೆ. ನಾವು ಹೋಗಿದ್ದು ಬ ಸಂಜೆ ಆರು ಗಂಟೆ ಆಗಿತ್ತು. ಸೊ ದ್ವಾರದ ಒಂದು ವೀಡಿಯೋ ತೊಗೊಳಕ್ಕೆ ಬಿಟ್ರಪ್ಪ, ಇನ್ಯಾವುದು ತೊಗೊಳಕ್ಕಾಗಲಿಲ್ಲ. ಯಾರೋ ಸೆಲೆಬ್ರಿಟಿಗಳಾಗಿದ್ರೆ ಅವ್ರನ್ನ ಬಿಟ್ಬಿಡ್ತಾರೆ. ನಾವೆಲ್ಲ ಕಾಮನ್ ಮನುಷ್ಯರು, ನಮಗೆಲ್ಲ ಬಿಡ್ತಾರಾ? ಇಲ್ಲ ಗುರುವೇ, ಬಿಡೋದೇ ಇಲ್ಲ. ಹಾಗಾಗಿ ಯಾಕೆ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲೇ ಪೂಜೆ ಮಾಡೋಣ ಅಂತ ಪೂಜೆಗೆ ಮಾಡಿದೆ. ಯಾಕಂದರೆ ನಮ್ಮ ಮನೆ ದೇವ್ರು ಬಂದು ಮೇಲ್ಕೋಟೆ ಮತ್ತು ಚೆಲುವನಾರಾಯಣ ಸ್ವಾಮಿ. ಸೊ ಕಂಪಲ್ಸರಿ ನಮ್ಮ ಮನೇಲಿ ವೆಂಕಟರಮಣ ಸ್ವಾಮಿ ದೇವರ ಫೋಟೋ ಇದ್ದೇ ಇರುತ್ತದೆ. ಮನೆಯೇ ಮಂತ್ರಾಲಯ ಅಂದ್ಕೊಂಡು ಫಸ್ಟು ಮನೇಲಿ ಪೂಜೆ ನೈವೇದ್ಯ ಎಲ್ಲ ಮುಗಿಸಿ ನಾನು ಹೋಗೋ ತನಕ ಆಗಿತ್ತು ಆರು ಗಂಟೆ ಆಯಿತಾ. ನನ್ನ ಹಸ್ಬೆಂಡು ಕೂಡ ಇರಲಿಲ್ಲ. ಬೆಳಗ್ಗೆನೇ ಪ್ಲ್ಯಾನ್ ಮಾಡಿದ್ವಿ ನಾಲ್ಕು ಗಂಟೆಗೆ ಹೋಗ್ಬಿಡೋಣ ಅಂತ. ಜೊತೆಗೆ ನನ್ನ ಮಗಳು ಎದ್ದೇ ಇರಲಿಲ್ಲ. ಹಾಗಾಗಿ ಬೇಡ ಬಿಡು ಅಂದ್ಬಿಟ್ಟು ಸಾಯಂಕಾಲ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಈ ಶಿವನ ಮೊನ್ನೆ ಮೊನ್ನೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, ಇಶಾ ಫೌಂಡೇಶನ್ಗೆ, ಅಲ್ಲಿಂದ ತಂದಿದ್ದು. ಅದ್ರ ವೀಡಿಯೋನ ಹಾಕ್ತೀನಿ. ತುಂಬ ಕ್ಯೂ ಅಲ್ಲಿದೆ ವೀಡಿಯೋಗಳು ಹಾಕೋದು, ಬಟ್ ಟೈಮ್ ಸಿಗ್ತಾಯಿಲ್ಲ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಆವಾಗ ಒಂದಷ್ಟು ಕೆಲಸಗಳ ಮುಗಿಸ್ಕೊಂಡು ನಾನು ಈ ವಿಡಿಯೋ ಎಡಿಟಿಂಗ್ ಮಾಡಬೇಕು. ನನ್ನ ಮಗಳು ತುಂಬ ಚಿಕ್ಕವಳಿದ್ದಾಳೆ, ಅವಳು ಯಾವ ಕೆಲಸವನ್ನು ಮಾಡಿಕೊಳ್ಳೋಕ್ಕೆ ಬಿಡುವುದೇ ಇಲ್ಲ. ಹಾಗಾಗಿ ಮನೆಯಲ್ಲಿ ಫಸ್ಟು ಆದಷ್ಟು ಅವಳನ್ನ ಎಂಗೇಜ್ ಮಾಡಿ ಆಫೀಸ್ ಕೆಲಸ ಮುಗಿಸ್ಕೊಂಡು ಬಿಡುವಿನ ಸಮಯದಲ್ಲಿ ನಾನು ಯೂಟ್ಯೂಬ್ ಮಾಡ್ತೀನಿ. ಇದು ನನಗೊಂದು ಮನಸ್ಸಿಗೆ ತುಂಬ ಉಲ್ಲಾಸ ಕೊಡುವಂಥ ಕೆಲಸ, ಓಕೆನಾ. ಒಂದಷ್ಟು ಜನ ಜೊತೆ ಕನೆಕ್ಟ್ ಆಗ್ಬೋದು, ಒಂದಷ್ಟು ವ್ಯೂಸ್ ಬಂದಾಗ ಖುಷಿ ಆಗುತ್ತೆ, ವ್ಯೂಸ್ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ. ಬಟ್ ಓಕೆ ಹೋಗೋಣ ಮುಂದೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ಮನೇಲಿ ಲಕ್ಷ್ಮೀ ವಿಗ್ರಹಗಳಿತ್ತು, ಪೂಜೆ ಮಾಡಿ ವೆಂಕಟರಮಣ ಸ್ವಾಮಿನ ಗೋವಿಂದನ ಕೇಳಿಕೊಂಡು ನಮ್ಮ ಎಲ್ಲ ವ್ಯೂವರ್ಸ್ಗೂ ಕೂಡ ಒಳ್ಳೆಯದಾಗಲಿ ಅಂದ್ಕೊಂಡು ನಾನು ಮನೇಲೇ ಪೂಜೆ ಮುಗಿಸಿ ISKCON ಗೆ ಹೋಗೋ ತನಕ ಸಾಯಂಕಾಲ ಹಾಗೇ ಹೋಯಿತು. ಬಟ್ ಆದ್ರೂ ತುಂಬ ಚೆನ್ನಾಗಿತ್ತು. ಯಾಕಂದರೆ ಅಲ್ಲೆಲ್ಲ ಪೂಜೆ ಪುನಸ್ಕಾರ ಏನಿಲ್ಲ, ಏನಪ್ಪ ಅನ್ನೋ ಒಂದು ಕುಂಕುಮನ ಅರ್ಚನೆ ಇದ್ದು ಇತ್ತು, ಅದು ಬೇಕಿದ್ದರೆ ಮಾಡಿಸ್ಬೋದಿತ್ತು, ಇಲ್ಲಾಂದರೆ ಇರಲಿಲ್ಲ. ಹಾಗಾಗಿ ಕ್ಯೂ ಅಂತ ಅನಿಸಲ್ಲ, ಪಾಸ್ ಆಗ್ತಾನೇ ಇರ್ತಾರೆ. ಪ್ರಸಾದಕ್ಕೆ ಒಂದು ಸಕ್ಕರೆ ಮತ್ತು ಕೊಬ್ಬರಿ ಅಥವಾ ಕಾಯಿದು ಲಡ್ಡು ಕೊಟ್ಟಿದ್ದರು. ವಾ, ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ಅದನ್ನು ಇಸ್ಕೊಂಡು ಸ್ವಲ್ಪ ಕುಂಕುಮ ಇಟ್ಕೊಂಡು ಅಷ್ಟೇ. ಈ ನಮ್ಮ ದೇವಸ್ಥಾನಗಳಿಗೆ ಹೋದರೆ ಹೂವಂತೆ ಕಾಯಿ ಅಂತೆ ಅದಂತೆ ಅಂದ್ಕೊಂಡಿರುತ್ತೆ. ಸೊ ಲೈಟಾಗಿ ಅಂದರೆ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಫಸ್ಟೇ ಮಾಡಿಟ್ಬಿಟ್ಟೋಗಿದ್ದೆ. ಯಾಕಂದರೆ ನಾವು ಬರೋದು ಲೇಟಾಗುತ್ತೆ ಅಂತ ಗೊತ್ತಿತ್ತಲ್ವ. ಇವತ್ತು ಏಕಾದಶಿ, ತುಂಬ ಹೆವಿಯಾಗಿ ತಿನ್ನೋದು ಬೇಡ ಅಂತ ಲೈಟಾಗಿ ಬಂದು ಬಿಸಿಬೇಳೆಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಬಿಸಿಬೇಳೆಬಾತ್ ಬಂದು ಅವಲಕ್ಕಿ ಬಿಸಿಬೇಳೆಬಾತ್. ಎಲ್ಲರೂ ಅಕ್ಕಿ ಮತ್ತು ಗೋಧಿ ನುಚ್ಚಲ್ಲಿ ಮಾಡ್ತಾರೆ, ಬಟ್ ಅವಲಕ್ಕಿಲಿ ಕೆಲವು ಜನ ಮಾಡ್ತಾರೆ. ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಅವಲಕ್ಕಿ ಬಂದು ಡಯೆಟ್ ಫುಡ್, ಯಾರಾದರೂ ತಿನ್ಬೋದು. ಜೊತೆಗೆ ನೀವೇನಾದ್ರು ಇದನ್ನು ಮಾಡಬೇಕಂದ್ರೆ ತುಂಬ ಸಿಂಪಲ್. ಒಂದು ಗ್ಲಾಸ್ ಇದು ತೊಗೊಳ್ಳಿ ಬೇಳೆ, ಸ ಒಂದು ಬೌಲ್ ಕ್ಯಾರೆಟ್, ಸಾರಿ ಸಾರಿ ಒಂದು ಬೌಲ್ ಬೀನ್ಸ್ ತೊಗೊಳ್ಳಿ, ಒಂದು ಅರ್ಧ ಬೌಲ್ ಕ್ಯಾರೆಟ್ ತೊಗೊಳ್ಳಿ, ಯಾಕಂದರೆ ಸ್ವೀಟ್ ಆಗಿಬಿಡುತ್ತೆ. ಅದಾದಮೇಲೆ ಒಂದು ಟೊಮೆಟೊ, ನೀರು ಹಾಕಿ, ಸ್ವಲ್ಪ ಅರಿಶಿನ ಹಾಕಿ, ಒಂದು ಸ್ವಲ್ಪ ಸಾಲ್ಟ್ ಹಾಕಿ. ಯಾಕಂದರೆ ತರಕಾರಿ ಬೆಂದಿಲ್ಲದೆ ಬೇಯಲ್ಲ ಅಂತಲ್ಲ, ಸಾಲ್ಟ್ ಹಿಡ್ದಿಲ್ಲ ಅಂದರೆ ಚೆನ್ನಾಗೇ ಇರಲ್ಲ. ಸ್ವಲ್ಪ ಸಾಲ್ಟ್ ಹಾಕಿದ್ರೆ ತರಕಾರಿಗೆ ಸ್ವಲ್ಪ ಸಾಲ್ಟ್ ಹಿಡಿಯುತ್ತೆ. ನೀವು ಹಿಂಗೆ ಮಾಡೋದು, ಎಲ್ಲರೂ ಇದೇ ಥರನೇ ಮಾಡೋದು ಬಿಸಿಬೇಳೆಬಾತ್ನ. ನಾನೇನು ಸ್ಪೆಷಲಾಗಿ ಮಾಡಲ್ಲ, ಆದರೂ ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗೂ ಮಾಡ್ಬೋದು. ಒಂದಷ್ಟು ಟಿಪ್ಸ್ ಯಾರಿಗಾರು ಗೊತ್ತಿಲ್ಲ ಅಂದರೆ ಯೂಸ್ ಆಗಲಿ ಅಂತ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಬರ್ಸಿ, ಓಕೆನಾ? ತುಂಬ ಜಾಸ್ತಿ ಬೇಯಿಸ್ಬಿಟ್ರೆ ಅದು ಟೇಸ್ಟು ಇರಲ್ಲ, ಎಲ್ಲ ಒಂಥರ ತೊಪ್ಪೆ ತೊಪ್ಪೆ ಥರ ಆಗಿಬಿಡುತ್ತೆ. ಇದು ಬೇಯಿಸಿ ಆ ಸೈಡ್ಗೆ ಇಟ್ಕೊಂಡು ನಾನು ಮಾಡ್ತಾಯಿರೋದು ಇಬ್ಬರಿಗೆ ಕ್ವಾಂಟಿಟಿ. ಒಂದು ಬೌಲ್, ಚಿಕ್ಕ ಬೌಲಲ್ಲಿ ಅವಲಕ್ಕಿನ ನೆನೆಸ್ಬಿಟ್ಟು, ನೆನೆಸ್ಬೇಡಿ, ತೊಳೆದ್ಬಿಟ್ಟು ಇಡಿ. ನೆನೆಸಿದ್ರೆ ಏನಾಗುತ್ತೆ, ಎಲ್ಲ ಮುದ್ದೆ ಆಗಿಬಿಡುತ್ತೆ, ಹೋಯ್ತು. ಇದನ್ನು ಬೇಳೆ ಎಲ್ಲ ವಿಷಿಲ್ ಬಂದಾದಮೇಲೆ ಒಗ್ಗರಣೆ ಕೊಡೋ ಟೈಮಲ್ಲಿ ಮಾಡ್ಕೊಬೇಕು, ಓಕೆನಾ? ಒಗ್ಗರಣೆ ಇದು ಬೇಳೆ ಆಯಿತು, ವಿ ವಿಷಿಲ್ ಆರಿದೆ. ಈಗ ಒಗ್ಗರಣೆಗೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ಗೆ ಒಂದು ಸ್ಪೂನ್ ಆದರೂ ಎಣ್ಣೆ ಹಾಕಿ ಅಥವಾ ಎರಡು ಸ್ಪೂನ್ ಆದರೂ ಎಣ್ಣೆ ಹಾಕಿ. ಒಂದು ಸ್ಪೂನ್ ಎಣ್ಣೆ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಫ್ಲೇವರೇ ಬೇರೆ ಗುರು, ತುಂಬ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಮನೇಲಿ ತುಪ್ಪ ಖಾಲಿ ಇತ್ತು, ಹಾಗಾಗಿ ಚಟಪಟ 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 ಅನ್ನೋಕ್ಕೆ ಸ್ವಲ್ಪ ಸಾಸಿವೆ ಕಾಳು, ಒಳ್ಳೆ ಟೇಸ್ಟ್ನ ಎನ್ಹಾನ್ಸ್ ಮಾಡೋಕ್ಕೆ, ಘಮ ಜಾಸ್ತಿ ಮಾಡೋಕ್ಕೆ ಹಿಂಗು, ಒಂದು ನಾಲ್ಕರಿಂದ ಐದು ಗೋಡಂಬಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಯಾವಾಗ್ಲೂ. ಅಲ್ಲಿ ಸೀದೋದ್ರೆ ಗೋಡಂಬಿ ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಎರಡು ಎರಡರಿಂದ ಮೂರು ಒಣಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು, ಇದೆಲ್ಲ ಲೈಟ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಒಂದು ಒಂದು ಮಿನ್ ಮೀಡಿಯಮ್ ಸೈಜ್ ಆನಿಯನ್, ನಾನು ಹಾಕ್ತಿರೋದು ಇಬ್ಬರಿಗೆ. ಇನ್ ಕೇಸ್ ನೀವು ನಾಲ್ಕು ಜನಕ್ಕೆ ಮಾಡ್ತಾರೆ ಎರಡು ಆನಿಯನ್ ಹಾಕ್ಕೊಳ್ಳಿ, ಎಲ್ಲ ಎರಡು ಎರಡು ಮಾಡಿ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಎರಡು ಕಪ್ ಅವಲಕ್ಕಿ, ಎರಡು ಕಪ್ ಬೇಳೆ ಮಾಡ್ಕೊಳ್ಳಿ. ನಾನು ಕ್ಯಾಪ್ಸಿಕಮ್ನ ಒಗ್ಗರಣೆಗೆ ಹಾಕ್ತೀನಿ. ಒಗ್ಗರಣೆಗೆ ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಳೆ ಜೊತೆಗೆ ಹಾಕಿ ಬೇಯಿಸ್ಬಿಟ್ರೆ ಅದೆಲ್ಲ ಚೆನ್ನಾಗಿರಲ್ಲ, ಇದೆಲ್ಲ ಮುದ್ದೆ ಥರ ಆಗಿಬಿಟ್ಟಿರುತ್ತೆ. ಸೊ ಇಲ್ಲಿ ಸ್ವಲ್ಪ ಕ್ರಂಚಾಗಿ ಸಿಗುತ್ತೆ ಅಂತ ನಾನು ಒಗ್ಗರಣೆಯಲ್ಲಿ ಬೇಯಿಸ್ಕೊತೀನಿ. ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಅದು ಸ್ವಲ್ಪ ಇದನ್ನ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳಿ. ಅದಾದಮೇಲೆ ಆ್ಯಡ್ ಮಾಡ್ತಾಯಿದ್ದೀನಿ ಘಮ ಘಮ ಅನ್ನುವ ಬಿಸಿ ಬೇಳೆ ಬಾತ್ ಪೌಡರ್. ನಾನಿದು ಮನೇಲೇ ಮಾಡಿದ್ದು, ಇದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಇಲ್ವಾ ಆಲ್ಟರ್ನೇಟಾಗಿ ನೀವು ಯಾವ್ದು ಹಾಕ್ಬೋದು ಅಂದರೆ ಎಮ್ ಟಿ ಆರ್. ವಾ, ತುಂಬ ಚೆನ್ನಾಗಿರುತ್ತೆ ಎಮ್ ಟಿ ಆರ್. ಜೊತೆಗೆ ಅರ್ಧ ನಿಂಬೆಹಣ್ಣು ಅಷ್ಟು ಹುಣಸೆಹಣ್ಣು, ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕಿ ಅದು ಕೊತ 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 ಅಂತ ಕುದಿಬೇಕು. ಎಣ್ಣೆ ಬಿಟ್ಕೊಬೇಕು. ಇಲ್ಲೇ ಮೇಯ್ನಾಗಿ ನಾವು ಮಾಡಬೇಕಾಗಿರೋದು ಇದು. ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದರೆ ನಿಮಗೆ ಬಿಸಿಬೇಳೆಬಾತ್ ಟೇಸ್ಟೇ ಅದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಟ್ರೈ ಮಾಡಿ ನೋಡಿ ಬೇಕಿದ್ರೆ, ಓಕೆನಾ? ಅವಲಕ್ಕಿನೂ ಹಾಕ್ಕೊಂಡು ನಾನು ಅದ್ರಲ್ಲಿ ಹುರ್ಕೊಳ್ತೀನಿ, ಯಾಕಂದರೆ ಅವಲಕ್ಕಿ ಸಪ್ಪೆ ಇರಬಾರ್ದಲ್ವ, ಈ ಹುಳಿ ಉಪ್ಪು ಖಾರ ಎಲ್ಲ ಹಿಡೀಲಿ. ಅದಾದಮೇಲೆ ಫೈನಲಾಗಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಬೇಳೆ ಕಟ್, ಬೇಳೆ ತರಕಾರಿ ಎಲ್ಲ ಬೇಯಿಸಿದ್ದು ಆ್ಯಡ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ತಿರುಗ್ಬಿಟ್ಟು ನೋಡ್ಕೊಳ್ಳಿ ನಿಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕಂದರೆ ಸ್ವಲ್ಪ ತೆಳು ಬೇಕು ಅಂದರೆ ಸ್ವಲ್ಪ ಬಿಸಿ ನೀರು ಆ್ಯಡ್ ಮಾಡ್ಕೊಳ್ಳಿ, ತಣ್ಣೀರು ಮಾತ್ರ ಹಾಕಬೇಡಿ. ಜೊತೆಗೆ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಲಿಡ್ನ ಮುಚ್ಚಿ ಅದನ್ನ ಕುದಿಯೋಕ್ಕೆ ಬಿಡಿ, ಡ್ಯಾನ್ಸ್ ಮಾಡಲಿ ಸ್ವಲ್ಪ ಒಳಗಡೆ. ಕುದ್ದಾದಮೇಲೆ ನೀವು ಆ್ಯಡ್ ಮಾಡಬೇಕು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದಂತೂ ಫೈನಲ್ ಟಚ್ ಆಯಿತಾ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ. ಓಕೆ, ಎಲ್ಲರೂ ಬಿಸಿ ಬಿಸಿಯಾದ ಬಿಸಿ ಬೇಳೆ ಬಾತನ್ನ ತಿನ್ನಿ, ಎಂಜಾಯ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್.